ಅವರೊಂದು ಹೆರಾಲ್ಡ್ ಕಾರು ತೊಗೊಂಡಿದ್ರು. ಅದರಲ್ಲೇ ಪ್ರಪ್ರಥಮವಾಗಿ ನಾವು ನೋಡಿದ್ದವರು.
ಓಕೆ.
ಆಮೇಲೆ ಸಂಪರ್ಕ ಕಡ್ದೋಯ್ತು. ನನ್ನ ಅಂಗಡಿ ಒಂದು ಸೆಂಟ್ರ್ ಪಾಯಿಂಟ್ ಆಗಿತ್ತು. ಅಲ್ಲಿ ನನ್ನ ಅಂಗಡಿಯಲ್ಲಿ ಒಂದು ಶೋಕೇಸ್ ಇತ್ತು, ಬರೀ ಚಿತ್ರನಟರದ್ದು ಮಾತ್ರ ಫೋಟೋಸ್ಗಳು ಇರೋದು.
ಹ್ಮ್. ಓಕೆ.
ದೊಡ್ಡ ಹೀರೋ ಆದರು, ದೊಡ್ಡ ಹೆಸರು ಬಂತು. ವಂಶವೃಕ್ಷ ಮಾಡುವಾಗಲೂ ಸಿಗ್ತಾಯಿದ್ರು. ಮುಂಚೆ ದ್ವಾರಕೀಶ್ ಅವರು ಪೇರು ಅವರಿಬ್ಬರದು.
ಹ್ಮ್.
ಆಗ ಆ ಜಾಗಕ್ಕೆ ನಾನು ಬಂದೆ ಅಂತ ಅನಿಸುತ್ತೆ. ಮೇಡ್ ಟು ಆರ್ಡರ್ ಅನ್ನೋ ಥರ ಒಬ್ಬನೇ ಒಬ್ಬನೇ ವಿಷ್ಣುವರ್ಧನ್.
ಹ್ಮ್, ಹ್ಮ್.
ಅವರೇ ಬೇರೆ, ಅವ್ರ ಸ್ಟೈಲೇ ಬೇರೆ. ಮುಂಚೆ ಸ್ವಲ್ಪ ಅರಂಗಂಡಾಗಿದ್ದರು, ಅದು ಬೇರೆ ಬೇರೆ ವೈಯಕ್ತಿಕ ಕಾರಣಗಳಿಗೆ ಇದ್ದಿರಬಹುದು. ನಾವು ಮೈಸೂರಲ್ಲಿ ಶೂಟಿಂಗ್ ಇದ್ದರೆ ರೇಸ್ ಕೋರ್ಸ್ ಒಳಗಡೆ ವಾಕಿಂಗ್ ಹೋಗ್ತಾ ಇತ್ತು. ಸ್ಟೇಟಸ್ಸು, ರೆಸ್ಪೆಕ್ಟು, ಮನಿ ಎಲ್ಲವೂ ಬಂದಾಗ ಇದ್ರ ಕಡೆ ಎಲ್ಲ ಗಮನ ಇರೋದೇ ಇಲ್ಲ. ನೋಡಿ, ಅವ್ರಿಗೆ ಸಿಕ್ಬೇಕಾದ ಸ್ಟೇಟಸ್ ಯಾವುದೂ ಸಿಕ್ಕಲಿಲ್ಲ. ಅವ್ರಿಗೊಂದು ಪದ್ಮಶ್ರೀ ಕೊಟ್ಟಿಲ್ಲ ಸರ್.
ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಈಚೆಗೆ ನಾನು ನೋಡಿದ್ರಂಗೆ ಆ ಬಹುತೇಕ ಅವ್ರ ಸಿನಿಮಾಗಳಲ್ಲಿ ನೀವು ಕಾಣಿಸ್ಕೊಂಡಿದ್ದೀರಿ.
ಹೌದು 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 ಹೌದು
ಇದೊಂದು ವಿಚಾರ ನನಗೆ ಗೊತ್ತಿರಲಿಲ್ಲ, ನೀವು ವಿಷ್ಣು ಸರ್ ಸಿನಿಮಾಗೆ ಬರೋದಕ್ಕಿಂತ ಮುಂಚೆಯಿಂದ ಅವ್ರನ್ನ ನೋಡಿದ್ರಿ ಅನ್ನೋ ವಿಚಾರ.
ಹೌದು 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 ಹೌದು
ನನಗೆ ಒಂದು ಈಗ ಕೇಳಬೇಕು ಅಂತ ಅನಿಸಿದ್ದು, nagarahavu ಸಿನಿಮಾದಲ್ಲಿ ಅವ್ರ ಇಂಡಸ್ಟ್ರಿಗೆ ಬರ್ತಾರೆ, ಆ ಸಂದರ್ಭದ ಏನಾದರೂ ನೆನಪಿದೆಯಾ?
ಹೌದು ಹೌದು.
ಅಂದರೆ ಅವ್ರ ಚಿತ್ರರಂಗಕ್ಕೆ ಬಂದಂತಹ ಸಂದರ್ಭ ನಿಮಗೆ ಯಾವ ಥರ?
ಇಲ್ಲ, ಬ ಬಂದಾಗ ಅವರೊಂದು ಹೆರಾಲ್ಡ್ ಕಾರು ತೊಗೊಂಡಿದ್ರು.
ಹ್ಮ್.
ಅದರಲ್ಲೇ ಪ್ರಪ್ರಥಮವಾಗಿ ನಾವು ನೋಡಿದ್ದವರು.
ಓಕೆ.
ನಾಗರಾವ್ಗೆ ಸೆಲೆಕ್ಟ್ ಆಗಿದ್ದು ಗೊತ್ತು, ಶೂಟಿಂಗ್ ನಡೆಯೋ ಟೈಮಲ್ಲಿ ಗೊತ್ತು.
ಹ್ಮ್.
ಆಮೇಲೆ ಸಂಪರ್ಕ ಕಡ್ದೋಯ್ತು.
ಹ್ಮ್.
ಅವ್ರು ಹೆಚ್ಚು ಮದ್ರಾಸಲ್ಲೇ ಇರೋರು, ಹಾಗೆ ಇಂಡಸ್ಟ್ರಿ ಅಲ್ಲೇ ಇರ್ತಾಯಿತ್ತು.
ಕರೆಕ್ಟ್. ಅಲ್ಲಿ.
ಆಮೇಲೆ ಆನ್ ಲೊಕೇಶನ್ ಶೂಟಿಂಗು ಭಾಳ ಲೇಟಾಗಿ ಶುರುವಾಗಿದ್ದು. ಒಂದು ಸಣ್ಣ ಒಂದು ಮನೆ ಬೇಕಾದರೂ ಅದನ್ನು ಸೆಟ್ಟೇ ಹಾಕ್ತಿದ್ರು. ದೊಡ್ಡ ಬಂಗ್ಲೆ ಬೇಕಂದರೆ ರೆಡಿ ಸೆಟ್ಟಲ್ಲಿ ಶೂಟ್ ಮಾಡೋರು. ಆಮೇಲೆ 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 ಬರ್ತಾ ನಮ್ಮ ಬೆಂಗಳೂರಲ್ಲಿ ಒಂದೇ ಚಾಮುಂಡೇಶ್ವರಿ ಸ್ಟುಡಿಯೋ ಎರಡು ಫ್ಲೋರ್ ಇತ್ತಷ್ಟೇ. ಇನ್ನು ಮೈಸೂರಲ್ಲಿ ಒಂದು ಒಂದು ಎಂಟು ಫ್ಲೋರ್ ಏನೋ ಇತ್ತು. ರೆಡಿ ಇದ್ದರೆ ಅಲ್ಲಿ ಮಾಡೋರು, ಇಲ್ಲದೇ ತುಂಬ ಅನುಕೂಲ ಇದ್ದಿದ್ದು ಮದ್ರಾಸೆ.
ಹ್ಮ್.
ಯಾಕೆಂದರೆ ಇಂಡಸ್ಟ್ರಿ ಪ್ರಾರಂಭ ಆಗಿದ್ದೇ ಅಲ್ಲೇ, ಆದ್ದರಿಂದ ಅಲ್ಲಿ ಪ್ರತಿಯೊಂದು ಅನುಕೂಲ ಇತ್ತು. ಇವತ್ತು ಏನೋ ಒಂದು ಐದು nagarahavu ಬೇಕು ಅಂದರೆ ರಾತ್ರಿ ಅದು ಹನ್ನೊಂದು ಗಂಟೆಗೆ ಹೇಳಿದ್ರು ಬೆಳಿಗ್ಗೆ ಶೂಟಿಂಗ್ ಸಿಕ್ಕತ್ತೆ.
ಹೌದು ಹೌದು
ನಿಮಗೆ ಚೇಳು ಬೇಕು ಅಂದರೂ ಸಿಕ್ಕತ್ತೆ, ಆನೆಗಳು ಬೇಕು ಅಂದರೂ ಸಿಕ್ಕತ್ತೆ, ಜೂನಿಯರ್ ಆರ್ಟಿಸ್ಟ್ ಬೇಕು ಅಂದರೂ ಸಿಗ್ತಾರೆ.
ಹೌದು.
ಅಂದರೆ ಅದಕ್ಕೆ ಸಿನಿಮಾ ನಗರಿನೇ ಅದು ಆಗಿತ್ತು.
ಹ್ಮ್.
ಹಾಗಾಗಿ ಅಲ್ಲೇ ಹೆಚ್ಚು ಇದ್ದಿದ್ದರಿಂದ ನಮ್ಮ ಸಂಪರ್ಕಗಳು ಕಡಿದೋಯ್ತು. ಮುಂಚೆ ಅವರು ಇಲ್ದಿದ್ದ ಕಾಲೇಜಲ್ಲಿ ಅಲ್ಲಿ ಬರೋರು ಇಲ್ಲಿ ಬರೋರು ಎಲ್ಲ.
ಹ್ಮ್.
ನನ್ನ ಅಂಗಡಿ ಒಂದು ಸೆಂಟ್ರ್ ಪಾಯಿಂಟ್ ಆಗಿತ್ತು. ಅಲ್ಲಿ ನನ್ನ ಅಂಗಡಿಯಲ್ಲಿ ಒಂದು ಶೋಕೇಸ್ ಇತ್ತು, ಬರೀ ಚಿತ್ರನಟರದ್ದು ಮಾತ್ರ ಫೋಟೋಸ್ಗಳು ಇರೋದು.
ಹ್ಮ್. ಓಕೆ.
ಅದನ್ನು ನೋಡೋಕ್ಕಾದರೂ ಸ್ಟೂಡೆಂಟ್ಸ್ ಬರೋರು.
ಹ್ಮ್ ಹ್ಮ್.
ಸೊ ಬಂದವರು ಬೇರೆ ಏನಾದರೂ ಮಾಡಬೇಕು ಅಂತ ಒಂದು ಸಿಗರೇಟು ಅಥವಾ ಒಂದು ಬೈಟು ಹಾಲು ಏನೋ ಒಂದು ತಗೊಂಡು ನೋಡ್ಕೊಂಡು ಹೋಗೋರು. ಸೊ ಆಗ ಬರ್ತಾ ಇದ್ದವರು ಈ ಸಿನಿಮಾ ದೊಡ್ಡ ಹೀರೋ ಆದರು, ದೊಡ್ಡ ಹೆಸರು ಬಂತು.
ಹ್ಮ್
ವಂಶವೃಕ್ಷ ಮಾಡುವಾಗಲೂ ಸಿಗ್ತಾಯಿದ್ರು. ವಂಶವೃಕ್ಷದಲ್ಲೂ ಒಂದು ಸಣ್ಣ ಪಾತ್ರ ಮಾಡಿದ್ದು.
ಹೌದು.
ಸೊ ಅಲ್ಲಿ ನಮಗೆ ಎಲ್ಲ ಕಲಾವಿದರ ಸಂಪರ್ಕ ಇತ್ತು. ಅಂದರೆ ಅದೊಂದು ಸೆಂಟ್ರ್ ಪಾಯಿಂಟ್ ಆಗಿತ್ತು ರಂಗಭೂಮಿ.
ಹ್ಮ್
ನಾನು ರಂಗಭೂಮಿಯಲ್ಲಿ ಭಾಗವಹಿಸ್ತಾ ಇದ್ದರಿಂದ ಅಲ್ಲಿ ಎಲ್ಲ ಪೋಸ್ಟ್ಗಳು, ಟಿಕೆಟು ಎಲ್ಲವನ್ನೂ ಅಲ್ಲಿ ಇಟ್ಕೊಂಡು ಕೊಡ್ತಾ ಇದ್ದೆ, ಮಾಡ್ತಾ ಇದ್ದೆ.
ಹ್ಮ್
ನಾನು ರಂಗಭೂಮಿ ಆ್ಯಕ್ಟಿವಿಟೀಸಲ್ಲಿ ಇದ್ನಲ್ಲ, ಹಾಗಾಗಿ ವಂಶವೃಕ್ಷದಲ್ಲಿ ಎಲ್ಲ ನಮ್ಮ ಕ ನಮ್ಮ ರಂಗಭೂಮಿ ಕಲಾವಿದರೇ ಹೆಚ್ಚು ಅಭಿನಯಿಸಿದ್ದು. ಸೊ ಆಮೇಲೆ ದೊಡ್ಡ ಸ್ಟಾರ್ ಆದರು ಅವರು.
ಕರೆಕ್ಟ್.
ಸ್ಟಾರ್ ಆದಾಗ ಗ್ಯಾಪ್ ಆಯಿತು. ಆ ಗ್ಯಾಪು ತಿರ್ಗಾ ಫಿಲಪ್ ಆಗಿದ್ದು jeevanachakra ಸಿನಿಮಾಯಿಂದ. ಸೊ ನಮ್ಮದು ಒಂದೇನೋ ಅಟ್ಯಾಚ್ಮೆಂಟ್ ಬೆಳೀತು. ಆಮೇಲೆ ಎಲ್ಲ ಚಿತ್ರದಲ್ಲೂ ನಾನು ಇರ್ತಾ ಇದ್ದೆ.
ಆಲ್ಮೋಸ್ಟ್ ಇದ್ರಿ. ಹಾಂ.
ಅದಕ್ಕೆ ಕರೆಕ್ಟಾಗಿ ಭಾರ್ಗವ ಅವರು ತುಂಬ ಆ್ಯಕ್ಟಿವ್ ಆಗಿದ್ದರು, ವಿಷ್ಣು ಅವ್ರ ಸಿನಿಮಾಗಳು ಮಾಡ್ತಾಯಿದ್ರು. ಸೊ ಭಾರ್ಗವ ಅವರು ನಮ್ಮ ಮೇಲೆ ಒಂದು ಒಂದೇನೋ ಒಂದು ವಿಶ್ವಾಸ ಅವ್ರಿಗಿತ್ತು. ಯಾಕೆಂದರೆ ಅವರು ನನ್ನ ಕರೆದಿದ್ದೇ ನನ್ನ ನೋಡಿ ಸ್ವಾಮಿ ಆಗಿತ್ತು.
jeevanachakra ಅಲ್ಲಿಗೆ ಬಂದ್ರಿ ಆ್ಯಕ್ಚುಲಿ, ಅಲ್ಲಿಂದ ನಿಮ್ಮ ಒಡನಾಟ ಅಥವಾ ಅಲ್ಲಿಂದ ಮತ್ತೆ
ಹೌದು ಹೌದು, ಅಲ್ಲಿಂದ ಬೆಳೀತು. ಅವ್ರಿಗೆ ಮುಂಚೆ ದ್ವಾರಕೀಶ್ ಅವರು ಪೇರು ಅವರಿಬ್ಬರದು.
ಹ್ಞೂ ಕರೆಕ್ಟ್.
ಆಗ ಆ ಜಾಗಕ್ಕೆ ನಾನು ಬಂದೆ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸರಿ, ನನಗೇನಾಯಿತು, ಅವರೆಲ್ಲ ಚಿತ್ರದಲ್ಲೂ ಅವಕಾಶ ಬರೋಕ್ಕೆ ಶುರುವಾಯಿತು. ಅದು ಯಾಕೋ ನನ್ನ ಮೇಲೆ ಅವ್ರಿಗೆ ವಿಶ್ವಾಸ ಇತ್ತು. ಅದನ್ನು ಉಳಿಸ್ಕೊಳ್ಳೋದು ಹೇಗೆ ಅನ್ನೋ ಭಯ ಇತ್ತು ನನಗೆ.
ಹ್ಞೂ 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 ಹ್ಞೂ
ನನಗೆ ಇಬ್ಬರು ಚಿತ್ರರಂಗದಲ್ಲಿ ಎರಡು ಕಣ್ಣುಗಳಿದ್ದಂಗೆ. ಒಂದು ಶಂಕರ್ನಾಗ್, ಅವ್ರನ್ನ ಭಾಳ ಬೇಗ ಕಳ್ಕೊಂಡ್ಬಿಟ್ಟೆ. ಅದಾದಮೇಲೆ ಇವ್ರು ಸಿಕ್ಕಿದ್ರು. ಸಿಕ್ಕಿದ್ರು ಅನ್ನೋಕ್ಕಿಂತ ಒಂದು ಒಳ್ಳೆಯ ಒಂದು ಕುಟುಂಬದ ಥರ ಒಂದು ಫೀಲ್ ಇತ್ತು.
ಹ್ಞೂ
ಜೊತೆಗೆ ಅವರು ಮಾಡಿದ್ದು ಸಿನಿಮಾಗಳೆಲ್ಲ, ಹೆಸರುಗಳೆಲ್ಲ ಅವರ ಸ್ವಭಾವಕ್ಕೆ ತಕ್ಕನಾದ ಹೆಸರೇ ಇಟ್ಟಿದ್ರು ಅನ್ಸುತ್ತೆ.
ಹ್ಞೂ ಹೌದು.
ಹೃದಯವಂತ ಅಂತ ಒಂದು ಸಿನಿಮಾ. ಅವರು ಹೃದಯವಂತರು, ಕರುಣಾಮಯಿ, ನಿಜಕ್ಕೂ ಕರುಣಾಮಯಿ. ಕೋಟಿಗೊಬ್ಬ, ಹೌದು, ಕೋಟಿಗೊಬ್ಬರೇ. ಇನ್ನೊಬ್ಬ ವಿಷ್ಣುವರ್ಧನ್ ಈಗಾಗಲೇ ಹದಿನೈದು ವರ್ಷ ಆಗ್ತಾ ಬಂತು ಕಳ್ಕೊಂಡು, ಇನ್ನೊಬ್ಬ ವಿಷ್ಣುವರ್ಧನ್ ಕಾಣಿಸಿಲ್ಲ. ಅಂದರೆ ಒಂದು ಯಾವ್ದಾರೋ ಒಂದು ವಿಶೇಷವಾದ ಕಂಪ್ನಿಯಲ್ಲಿ ಮೇಡ್ ಟು ಆರ್ಡರ್, ಅವರು ಹತ್ತಾರು ಪೀಸ್ ಮಾಡಿ ಮಾರಲ್ಲ, ಮೇಡ್ ಟು ಆರ್ಡರ್ ಅಂದರೆ ಆರ್ಡ್ರ್ ಕೊಟ್ಟರೆ ಒಂದನ್ನು ಮಾಡ್ತಾರೆ.
ಹ್ಞೂ ಕರೆಕ್ಟ್.
ಆ ಥರ ಇವ್ರಿಗೆ ಮೇಡ್ ಟು ಆರ್ಡ್ರ್ ಅನ್ನೋ ಥರ ಒಬ್ಬನೇ ಒಬ್ಬನೇ ವಿಷ್ಣುವರ್ಧನ್.
ಹ್ಞೂ ಹ್ಞೂ
ಅದು ನನಗನ್ಸೋದು. ಆಮೇಲೆ ಅವರೇ ಬೇರೆ, ಅವ್ರ ಸ್ಟೈಲೇ ಬೇರೆ, ಒಂದು ಪ್ರಿಪ್ರೇಷನ್ ಇರುತ್ತೆ ಅವ್ರದ್ದು.
ಹ್ಞೂ ಹ್ಞೂ
ಗೊತ್ತಿಲ್ದಂಗೆ ಪ್ರಿಪೇರ್ ಮಾಡ್ಕೊಂಡಿರ್ತಾರೆ ಒಂದು ಸೀನಲ್ಲಿ. ಒಂದು ಆ ತಯಾರಿ ಇದೆಯಲ್ಲ, ಅದನ್ನೆಲ್ಲ ಹತ್ತಿರದಿಂದ ನೋಡಿದವ್ರಿಗೆ, ಒಂದು ಕಲಿಯೋರಿಗೆ ತುಂಬ ಮಾಡಲ್, ಮಾದರಿ ಅಂತ ಅನಿಸುತ್ತೆ ಅವರು.
ಹ್ಮ್ ಹ್ಮ್
ಒಂದು ವಿಶೇಷವಾದ ವ್ಯಕ್ತಿತ್ವ ಇದ್ದಂಥ ಮನುಷ್ಯ. ಆಮೇಲೆ ಮಲ್ಟಿ ಟ್ಯಾಲೆಂಟೆಡ್, ಒಳ್ಳೆ ಸಿಂಗರ್ ಕೂಡ ಅವರು. ಒಳ್ಳೆ ಮಿಮಿಕ್ರಿ ಮಾಡ್ತಾರೆ, ಮೃದಂಗ ಬಾರಿಸ್ತಾರೆ, ಡ್ರಮ್ ಹೊಡಿತಾರೆ.
ಹ್ಮ್ ಹ್ಮ್
ಸೊ ಅದೆಲ್ಲ ಒಬ್ ಒಂದೇ ಕಡೆ ಈಗ ಈಗ ಒಂದು ಸ್ಮಾರ್ಟ್ ಫೋನಲ್ಲಿ ಏನೇನು ಫೆಸಿಲಿಟಿ ಇದೆ, ಆ ಥರ ಅಷ್ಟು ಟ್ಯಾಲೆಂಟು, ಅಷ್ಟು ಸಭ್ಯತೆ ಎಲ್ಲವೂ ಇದೆ. ಮುಂಚೆ ಸ್ವಲ್ಪ ಅರಗೆಂಡಾಗಿದ್ದರು, ಅದು ಬೇರೆ ಬೇರೆ ವೈಯಕ್ತಿಕ ಕಾರಣಗಳಿಗೆ ಇದ್ದಿರಬಹುದು. ಕೊನೆ ಕೊನೆಗೆ ಅವರು ತುಂಬ ಆಧ್ಯಾತ್ಮದ ಕಡೆ ಹೋದರು, ತುಂಬ ಸೋಬರ್ ಆಗಿಬಿಟ್ರು, ತುಂಬ ಸೋಬರ್.
ಹ್ಮ್
ನನಗೆ ಅವ್ರದ್ದು ಆ ಟ್ರಾನ್ಸಿಷನ್ ಪೀರಿಯಡು ನಾನು ಹತ್ತಿರದಿಂದ ನೋಡ್ದವನು.
ಹ್ಮ್ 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 ಹ್ಮ್
ಒಬ್ಬ ಮನುಷ್ಯನ ಬೆಳವಣಿಗೆ ಹಾಗೇ ಇರಬೇಕು ಅಂತ ಅನಿಸುತ್ತೆ, ಹಾಗಿದ್ದು ತೋರಿಸಿದ್ದಾರೆ. ಒಂದು ದುರಂತ, ಇನ್ನೂ ಹದಿನೈದು ವರ್ಷ ಇಪ್ಪತ್ತು ವರ್ಷ ಅವರು ಇರ್ಬೋದಿತ್ತು. ಯಾಕೆ ಅಚಾನಕ್ಕು ನಮ್ಮಿಂದ ದೂರ ಆದರೂ ಗೊತ್ತಿಲ್ಲ. ಕೈಯಲ್ಲಿ ಸಿನಿಮಾ ಇತ್ತು, ಹತ್ತಾರು ಸ್ಕ್ರಿಪ್ಟ್ಗಳಿತ್ತು ಮಾಡೋದಕ್ಕೆ.
ಹ್ಮ್
ನಮ್ಮ ದುರಾದೃಷ್ಟ, ಒಬ್ಬ ಸುಹೃದ್ರೂಪಿ ನಟ, ಸಜ್ಜನ ನಟ, ಅವ್ರನ್ನ ನಾವು ದೂರ ಮಾಡ್ಕೊಂಡಿದ್ದೀವಿ.
ನೀವು ಹೇಳ್ದಾಗೆ ಅಧ್ಯಾತ್ಮ ಅನ್ನೋದು ಹೊರಗಡೆ ಓಕೆ, ಅವರು ಸ್ವಲ್ಪ ಸ್ಪಿರಿಚುವಲ್ ಸ್ಪಿರಿಚುಯಾಲಿಟಿ ಕಡೆ ಅವರು ಟರ್ನ್ ಆದರು. ಅವರು ಅವರು ಅವ್ರ ನಡೆ ನುಡಿ ಹಾವ ಭಾವ ಎಲ್ಲವೂ ಕಂಪ್ಲೀಟ್ಲಿ ಬದಲಾಗಿತ್ತು.
ಹೌದು.
ಆ ಟ್ರಾನ್ಸಿಷನ್ ಇದೆಯಲ್ಲ, ಯಾಕೆ ಅಂತ ನಿಮಗನ್ಸುತ್ತೆ? ಸೊ ಏನಾದರೂ ಅದ್ರ ಬಗ್ಗೆ ನಿಮ್ಮ ಜೊತೆ ಕ್ಲೋಸ್ ಇದ್ದಲ್ಲೇ ಮಾತಾಡ್ತಿದ್ರು?
ಇಲ್ಲ, ನನಗೆ ಗೊತ್ತಿದ್ದಂಗೆ ನಾವು ಮೈಸೂರಲ್ಲಿ ಶೂಟಿಂಗ್ ಇದ್ದರೆ
ಹ್ಮ್ ಹ್ಮ್
ರೇಸ್ ಕೋರ್ಸ್ ಒಳಗಡೆ ವಾಕಿಂಗ್ ಹೋಗ್ತಾಯಿತ್ತು.
ಹ್ಮ್
ನನ್ನ ಇದ್ದ ರೂಮ್ ಹತ್ರ ಬಂದು ಅವ್ರ ಹುಡುಗರು ಕರೆಯೋರು, ಅಣ್ಣ ಬಂದಿದ್ದಾರೆ ಅಂತ. ನಾವು ಹೋಗ್ತಾ ಇದ್ವಿ, ಒಂದು ಮುಕ್ಕಾಲು ಗಂಟೆ ವಾಕ್ ಮಾಡ್ತಾಯಿದ್ವಿ.
ಹ್ಮ್
ಹಾಗೆಲ್ಲ ಮಾತುಕತೆ ನಡೆಯೋದು.
ಹ್ಮ್
ಅಂದರೆ ನೀವು ಹೆಂಗೆ, ಅದು ಹೆಂಗೆ, ಇದು ಹೆಂಗೆ, ಆರೋಗ್ಯ ಹೆಂಗೆ ಕಾಪಾಡ್ಕೊಂಡಿದ್ದೀರಾ, ಎಲ್ಲ ಈ ಥರದ್ದೆಲ್ಲ ಮಾತುಗಳು.
ಹ್ಮ್ ಜನರು.
ಅವ್ರು ಬೇರೆಯವ್ರ ಜೊತೆ ಆಡಲ್ಲ ಇದೆಲ್ಲ.
ಹ್ಮ್ ಹ್ಮ್
ಹಾಗೆ ಮಾತಾಡುವಾಗ ನಾನು ಬನ್ನಂಜೆ ಗೋವಿಂದಾಚಾರ್ಯ ಅವರ ಉಪನ್ಯಾಸ ತುಂಬ ಚೆನ್ನಾಗಿರುತ್ತೆ ಅಂತ ಸುಮ್ಮನೆ ಹೇಳಿದ್ದೆ.
ಗೋವಿಂದಾಚಾರ್ಯ.
ನನ್ನ ಹತ್ರ ಒಂದೆರಡು ಕ್ಯಾಸೆಟ್ ಇತ್ತು, ಅದನ್ನು ಕೇಳಿ ತೋರಿಸಿದ್ದೆ. ಅದಕ್ಕೆ ತುಂಬ ತುಂಬ ಇನ್ಸ್ಪೈರ್ ಆಗಿಬಿಟ್ರು ಅದ್ರ ಬಗ್ಗೆ.
ಹ್ಮ್ ಹ್ಮ್
ಆಮೇಲೆ ಅವ್ರ ಜೊತೆ ಸ್ನೇಹ ಬೆಳೆಸಿದ್ರು. ಸೊ ಆವಾಗ ಅವರಿಗೆ ತುಂಬ ಒಂದು ಟ್ರಾನ್ಸಿಷನ್ ಅಂತಾರಲ್ಲ, ಆ ಥರ ಬದಲಾವಣೆ ಅದ್ರಲ್ಲಿ ಕಾಣಿಸ್ತು.
ಕರೆಕ್ಟ್ ಕರೆಕ್ಟ್.
ಅಲ್ಲ, ಸಾಮಾನ್ಯವಾಗಿ ವಯಸ್ಸಾಗ್ತಾ ಆಗ್ತಾ ಎಲ್ಲರೂ ಸ್ವಲ್ಪ
ಅಧ್ಯಾತ್ಮ.
ಮಾರ್ಪಡ್ತಾರೆ, ಹಣ್ಣಾಗ್ತಾರೆ, ಮಾಗ್ತಾರೆ, ಎಲ್ಲವೂ ಏನೇನು ಗುಣಗಳಿದೆಯೋ ಸಿಟ್ಟು ಸಡ ಎಲ್ಲವೂ ಕಮ್ಮಿ ಆಗುತ್ತೆ.
ಹೌದು. ಹ್ಮ್
ಅವ್ರಿಗೆ ಆ ಥರ ಇದ್ದಿರ್ಬೋದು.
ಹ್ಮ್
ಅಂದರೆ ತುಂಬ ಬೇಗ ಅರ್ಥ ಮಾಡ್ಕೊಂಬಿಟ್ರು ಎಲ್ಲ.
ಹ್ಮ್ ಹ್ಮ್
ಅಷ್ಟು ಬೇಗ ಎಲ್ಲವನ್ನು ಬಿಟ್ಟು ಅರ್ಥ ಮಾಡಿಕೊಂಡು ಕಷ್ಟ ಇದೆ. ಯಾಕೆಂದರೆ ಅವ್ರ ಲಿವಿಂಗ್ ಸ್ಟೈಲೇ ಬೇರೆ ಆಗಿರುತ್ತೆ. ಒಂದು ಒಂದು ಪ್ರಾಯದಲ್ಲಿ ಒಂದು ಒಂದು ಸ್ಟೇಟಸ್ಸು, ರೆಸ್ಪೆಕ್ಟು, ಮನಿ ಎಲ್ಲವೂ ಬಂದಾಗ ಇದ್ರ ಕಡೆ ಎಲ್ಲ ಗಮನ ಇರೋದೇ ಇಲ್ಲ.
ಹ್ಮ್.
ಅದೆಲ್ಲ ಇದ್ದಾಗಲೂ ಅವ್ರಿಗೆ ಬಂದಿದೆ ಅಂದರೆ ಒಂದು ದೈವಾಂಶ ಪುರುಷ ಅನ್ನೋ ಮಟ್ಟಕ್ಕೆ ಅವರಿಗೆ ಬದಲಾವಣೆ ಆಯಿತು.
ಅಂದ್ರೆ ಆ ಥರದ ನೋವಿನ ವಿಚಾರಗಳ ಅಥವಾ ಏನೋ ಮನಸ್ಸಲ್ಲಿರೋ ವಿಚಾರಗಳನ್ನೇನಾದ್ರೂ ಹೇಳ್ಕೊತಿದ್ರ ವಿಷ್ಣು ಸರ್?
ಇಲ್ಲ, ಆ ಥರದ್ದೆಲ್ಲ ಏನೂ ಇಲ್ಲ.
ಹ್ಮ್
ಹಂಗೆ ತೀರಾ ವೈಯಕ್ತಿಕನ ಆಚೆ ಬಿಡ್ತಾ ಇರಲಿಲ್ಲ.
ಹಾ
ಅಂದರೆ ಓಪನ್ ಆಗಿ ಈಗ ಕೆಲವ್ರಿಗೆ ಏನಾಗುತ್ತೆ, ಒಂದು ಸಣ್ಣದಾಗಿದ್ರೂ to get sympathy from others ಅದನ್ನು ಗ್ಲೋರಿಫೈ ಮಾಡಿ ಹೇಳ್ಕೊಳ್ಳೋ ಒಂದು ಅಭ್ಯಾಸ ಇರುತ್ತೆ.
ಹವ್ಯಾಸ ಇರುತ್ತೆ.
ಅದನ್ನು ಎದುರಿಸುವಂಥ ಶಕ್ತಿ ಇರೋವನಿಗೆ ಅದನ್ನೆಲ್ಲ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಅನ್ಸೋದೇ ಇಲ್ಲ.
ಹ್ಮ್
ಅದುಮಿಟ್ಟು ಅದನ್ನು ತುಳಿದು ಮುಂದಕ್ಕೆ ಹೋಗುವಂಥ ಧೈರ್ಯ ಇರುವಂಥ ವ್ಯಕ್ತಿಯವರು.
ಹ್ಮ್
ಹಾಗಾಗಿ ಅದನ್ನು ಅಷ್ಟು ಇದಾಗಿ ಇದು ಮಾಡ್ತಾರೆ. ಆದರೆ ಅವ್ರಿಗೆ ಒಂದು ಸಣ್ಣ ಸಣ್ಣ ಬೇಸರಗಳಿತ್ತು ನೋಡಿ. ಅವ್ರಿಗೆ ಸಿಕ್ಕಬೇಕಾದ ಸ್ಟೇಟಸ್ ಯಾವುದೂ ಸಿಕ್ಕಲಿಲ್ಲ.
ಹ್ಮ್ ಹ್ಮ್
ಅವ್ರಿಗೊಂದು ಪದ್ಮಶ್ರೀ ಕೊಟ್ಟಿಲ್ಲ ಸರ್.
ಹ್ಮ್
ಒಂದು ಪದ್ಮಶ್ರೀ ಹೊರಗಡೆ ಚಿತ್ರರಂಗದಲ್ಲಿ ಕಾಮಿಡಿ ಆರ್ಟಿಸ್ಟುಗಳು ಕೂಡ ಕೊಟ್ಟಿದ್ದಾರೆ ಪದ್ಮಶ್ರೀನ.
ಹೌದು,
ಅಲ್ಲ, ಅವ್ರಿಗೆ ಕೊಟ್ಟರು ಅಂತ ನನಗೆ ಇದಿಲ್ಲ, ಆದರೆ ಇವರಿಗೆ ಅರ್ಹತೆ ಇತ್ತು.
ಕರೆಕ್ಟ್.
He was deserve for so many things. ಕನ್ನಡಿಗ, ವರ್ಷದ ಕನ್ನಡಿಗ ಕೊಡಲಿಲ್ಲ. ಏನಾಗಿದೆ, ಇನ್ನೂರು ಸಿನಿಮಾ ಮಾಡಿರೋರಿಗೆ ಇನ್ನೂರು ಸಿನಿಮಾ, ಒಂದು ಸಿನಿಮಾಗೆ ಆರು ಹಾಡು ಅಂದರೆ ಸಾವಿರಾರು ಹಾಡುಗಳಿಗೆ ಅಭಿನಯ ಮಾಡಿರೋರು.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅನುಷಾ ರೈ. ಸೊ ಇಲ್ಲಿ ನೋಡಿ, Daily ಮಾಧ್ಯಮ ಈ ಒಂದು ಚಾನಲಲ್ಲಿ ನಿಮಗೆ Entertainment ಎಲ್ಲ ವಿಷಯಗಳು ಸಿಗುತ್ತೆ. ಅದ್ರ ಜೊತೆ ಜೊತೆಗೆ ನಿಮಗೆ ಗೊತ್ತಿಲ್ಲದೆ ಇರುವಂಥ ಹೊಸ ಹೊಸ ಮಾಹಿತಿಗಳನ್ನು ಕೂಡ ಅವರು ಈ ಚಾನಲ್ನಲ್ಲಿ ಕೊಡ್ತಾ ಹೋಗ್ತಾರೆ. ನಿಮಗೆ ರಂಜಿಸೋದಕ್ಕೆ ಯಾವುದೇ ವಿಷಯದಲ್ಲೂ ಮೋಸ ಆಗಲ್ಲ. ದಯವಿಟ್ಟು Daily ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.